ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಧ್ವನಿ ನೀರು ಕುಡಿದೆ, ಕೋಲ್ಡ್ ನೀರು ತಂದು ಕೊಟ್ಟರು ಕುಡಿದೆ, ದನಿ ಚೇಂಜ್ ಆಗಿದೆ, ಗೊತ್ತಿಲ್ಲ. ಯಾರು ಏನು ತಪ್ಪಾಗಿ ಭಾವಿಸ್ಬೇಡಿ ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನೋಡ್ರಿ, ಇದು ಪೂರ್ಣಾನಂದರ ಆಶ್ರಮ ಜಾಲಿಕಟ್ಟಿ ಅಂತ ಹೇಳ್ಬೋದು, ಮತ್ತು ಲಕ್ಕನಾಯಕನ ಕೊಪ್ಪಾನು ಅಂತ ಹೇಳ್ಬೋದು. ಪ್ಲೀಸ್ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ,
ನಾ ಸ್ವಲ್ಪ ಹತ್ರ.
ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ವಿಡಿಯೋವನ್ನು ಚಾಲು ಮಾಡೋಣಂತ, ನೋಡ್ಕೊಂಬರೋಣಂತ, ಏನೆಲ್ಲ ತೋರಿಸ್ತೀನಿ ಅಂತ. ನೋಡ್ರಿ, ಇವರು ಇದು ಪೂರ್ಣಾನಂದರ ಮೂರ್ತಿ, ಇದು ರೇಣಮ್ಮ, ಇದು ನಾನು ಅಂತ. ಆಗಲೇ ಒಂದು ಪಕ್ಕದ ಹುಡುಗಿ ಇದೆಯಲ್ಲ, ಅದು ಬೆಂಗಳೂರಿಂದ ಬಂದಿದ್ದಾರೆ ನೋಡ್ರಿ. ತಾಯಿ ಅಮ್ಮ ಅಂದರೆ ಅಪ್ಪ ಅಮ್ಮ ಮಗಳು ಬಂದಿದ್ದಾರೆ. ಇವರು ಮಾತಾಜಿ ಅಂತ ತಿಳ್ಕೊಬೇಡಿ, ಸಣ್ಣ ಹುಡುಗಿ ಇವಳು, ಇವಾಗ ನೈನ್ತ್ ಎಜುಕೇಷನ್ ಮಾಡ್ತಾ ಇದ್ದಾಳೆ. ಈಗ ಒಂದು ಹತ್ತು ದಿನದ ಮುಂಚೆನೇ ಇದೇ ಊರಿಗೆ ಬಂದಿದ್ವಿ. ಹಾಕಿದ್ದೀನಿ ಕೂಡ ತೇರು ಎಳೆಯುವ ಕಾರ್ಯಕ್ರಮ ಜಾಲಿಕಟ್ಟಿದಂಥೇಳಿ. ಈಗ ಹತ್ತು ದಿನ ಆಯ್ತು ನೋಡ್ರಿ ಕಾರ್ಯಕ್ರಮ ಮಾಡಿ, ಮತ್ತೆ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಹಾ ಅಮ್ಮವ್.
ಅದು ಯಾವುದು ಅಂತ ಕೇಳಿದರೆ ಬಸವರಾಜ ಸ್ವಾಮೀಜಿ ಅಂತೇಳಿ ಒಬ್ಬರು ಶರಣರ ಆಗಿ ಹೋಗಿದ್ದಾರೆ, ಸಂತರಾಗಿ ಹೋಗಿದ್ದಾರೆ.
ಹಾ ಹಾಯ್, ಆರಾಮದಿಪ್ಪ? ಹಾ. ಹಾಯ್ ಅಮ್ಮ.
ಅವರ ಪುಣ್ಯಾರಾಧನೆಯನ್ನು ಇವಾಗ ಮಾಡ್ತಾ ಇದ್ದಾರೆ ನೋಡ್ರಿ ಸಂಕ್ಷಿಪ್ತವಾಗಿ.
ಅಮ್ಮ.
ಮೊನ್ನೆ ತೇರಿನ ಕಾರ್ಯಕ್ರಮ ಮಾಡಿದ್ರಲ್ವಾ, ತೇರಿನ ಕಾರ್ಯಕ್ರಮ ಹಾಕಿದ್ದೆ. ಆವಾಗ ದೈದರ ಕೂಡಿ ಪಟ್ಟಿ ಮಾಡಿ ಜಾತ್ರೆ ಮಾಡಿದ್ರು. ಇದು ಸ್ವಂತ ಅಪ್ಪಾಜಿಯವರೇ ವೈಯಕ್ತಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ ನೋಡ್ರಿ. ಎಲ್ಲ ಫತ್ರಿ ವನ ನೋಡ್ರಿ, ಮಠ ಚಿಕ್ಕದದ ಮತ್ತು ಅಷ್ಟೇ ಚೊಕ್ಕದ, ಬರೀ ಪತ್ರಿ ಗಿಡ ಹಚ್ಚಾರ ನೋಡ್ರಿ, ಮತ್ತೇನಿಲ್ಲ. ಇದು ಮಠ ನೋಡ್ರಿ, ಸಣ್ಣ ಮಠ, ಅದು ಗುಡಿ ಅದ. ಆಗ ತೋರಿಸಿದ್ನಲ್ವ, ಅದು ಗುಡಿ, ಇದು ಮಠ.
ಆ. ಇಲ್ಲಿ ಪುಸ್ತಕ ಅದ ನೋಡ್ರಿ ಇಲ್ಲಿ.
ಅಲ್ಲಿ ಕೊಟ್ರಿ ಇಲ್ಲೊಂದು ಎಷ್ಟು ಅದಾವ ಅಲ್ಲಿ ಚೀಲ ತುಂಬಿಟ್ರ
ನೋಡ್ರಿ ಇವರು ಶಂಕರಾನಂದ್ರ ಅಂತ ಹೇಳಿ
ಹ್ಞೂ
ಅವನ್ನ ನಿಮಗೆ ಎಷ್ಟು ಬೇಕಾಗತ್ತೆ ಅಷ್ಟು
ಹ್ಞೂ
ಕ್ಯಾಡ್ ಅಂತ ಇವ್ರ ಊರ ಹೆಸ್ರು. ಈ ಮುತ್ಯಾರಿದ್ದವ್ರ ಊರ ಹೆಸರು ಕ್ಯಾಡ್ ಅಂತೇಳಿ.
ಅವನ್ನ ಸುಡ್ಬೇಕ್ರಿ ಅವನ್ನ.
ಹ್ಞೂ
ನಿಮಗೆ ಎಷ್ಟು ಆಗತ್ತೆ ಅಷ್ಟ ಸುಟ್ಟು
ಹ್ಞೂ
ಔಷಧ ಬಗ್ಗೆ ಹೇಳಕತ್ತಾರ ನೋಡ್ರಿ, ಕೇಳ್ರಿ.
ಅದ್ರ ಮ್ಯಾಗಿನ ಪಳಿಕೆ ತೆಗಿಬೇಕು.
ಹ್ಞೂ
ತೆಗೆದು ಒಳಗೆ ಪಿಂಡ ಇರ್ತೈತೆ ರೀ, ಆ ಪಿಂಡ ಎಲ್ಲ ಕುದ್ದು ಬಿಟ್ಟಿರ್ತೈತಿ.
ಹ್ಞೂ ಹ್ಞೂ
ಅದನ್ನೆಲ್ಲ ತೊಗೊಂಡು ಅದ್ರ ಒಳಗಿನ ಬೀಜ ಅವನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಈ ಪ್ಲಾಸ್ಟಿಕ್ ಇದ್ರಾಗ ಡಬ್ಬ ಇರ್ತಾವಲ್ಲ ರೀ, ಅದ್ರಾಗ ತುಂಬಬೇಕು.
ಹ್ಞೂ ಹ್ಞೂ
ಅದು ಒಂದೇ ಅಲ್ರಿ, ಅದಕ್ಕೆ ಹೊಳ್ಳಿ ಅರ್ಶಿನ ಪುಡಿ ಕೂಡಿಸ್ಬೇಕು. ಅದಕ್ಕೆ
ಹ್ಞೂ
ಹಸಿ ಅರ್ಶಿನ ಇರ್ತೈತಲ್ಲ ಪುಡಿ ಚಲೋದು, ಆ ಪುಡಿ ಕೂಡಿಸಿ ಕಲಸ್ಬೇಕು.
ಗಂಟರ್ಷ.
ಅದನ್ನು ಕಲಸಿ ಆ ಡಬ್ಬ್ಯಾಗ ತುಂಬಿ ತುಂಬಿ ಇಡ್ಬೇಕ್ರಿ.
ಹ್ಞೂ ಹ್ಞೂ
ಆಮೇಲೆ ಕಾಲಿಗೆ ಹಚ್ಕೋಬೇಕು ಅದನ್ನು.
ಹ್ಞೂ
ಅದು ಇಪ್ಪ ಎಷ್ಟು ಒಂದು ಹದಿನೈದು ದಿವ್ಸ ಗಂಟೆ ಹಚ್ಬೇಕ್ರಿ ಅದನ್ನು.
ಹ್ಞೂ
ಹದಿನೈದು ದಿವ್ಸ ಹಚ್ಚಿದ್ರೆ ಅದೆಲ್ಲ ವಾಸಿ ಆಗುತ್ತೆ.
ಬಾ ಇವತ್ತು ನಾನು ನಿನ್ನ ನಾನು ಬಿಡ ನಡ್ಕೊಂಡೈತಿ.
ಏನಾಗೈತಿ
ಸುಮ್ ಸುಮ್ಮನೆ
ಸೊ
ಎಂಬಡಿ ಹಿಡ್ದೈತಲ್ಲ,
ಇಡು ಎಷ್ಟು ಬ್ಯಾನ ಇದು
ಹಿಡ್ದೈತಿ.
ಏನೂ ಇಲ್ಲ. ಅದು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಅದನ್ನು.
ಆಗೈತಿ, ಎಲ್ಲ ಆಗೈತಿ.
ಹಾಂ.
ನೀನು ಇವತ್ತು ಇಕ್ಕೇನು ಗೊಡಪ್ಪ.
ನೋಡ್ರಿ, ಇವಾಗ ನಾಷ್ಟ ಮಾಡಾಕತ್ತಿದಾರ. ಚುನ್ಮರಿ ಒಗ್ಗರಣೆ ಕೊಟ್ರು ನೋಡ್ರಿ. ಅಂದರೆ ಚುನ್ಮರಿ ಒಗ್ಗರಣೆ ನಾನೇ ಕೊಟ್ಟಿದ್ದು. ಅಂದರೆ ನನ್ನ ತಿರುಗಾಡ್ಲಿಕ್ಕೆ ಅದು ದೊಡ್ಡದು ಕಡಚ್ಕಿ ಇದ್ದಿದ್ದಿಲ್ಲಲ್ವಾ, ಅದ್ರ ಸಲುವಾಗಿ ಅಣ್ಣನ ಹಚ್ಚಿದೆ. ಅಣ್ಣ ನೀನು ತಿರುಗಾಡು, ನನಗೆ ಆಗಲ್ಲ ಅಂಥೇಳಿ ಅಣ್ಣ ತಿರುಗಾಡ್ತಿದ್ದಾರೆ. ಒಂದು ಚೀಲ ಚುನ್ಮರಿ ನೋಡ್ರಿ ಒಗ್ಗರಣೆ ಹಾಕಿದೆ ಹಾಕಿದೆ. ಪಾಪ ಇವರು ಎಲ್ಲಿಂದ ಬಂದಾರಪ್ಪ ಅಂತಂದ್ರೆ ಮಮದಾಪುರ ಕ್ರಾಸ್, ಅಂದರೆ ಮಮದಾಪುರದಿಂದ ಬಂದಾರ ನೋಡ್ರಿ ಸೇವೆ ಮಾಡಲಿಕ್ಕೆ.
ಉಪ್ಪಿಟ್ಟು ರೆಡಿ ಆತೇನ್ರಿ
ನೋಡ್ರಿ, ಇವರು ಬೆಂಗಳೂರು ಮಾತಾಜಿ. ಆಗಳೇ ಒಂದು ಬಿಳಿ ಸೀರೆ ಫತ್ತಲ್ ಹುಡುಗಿ ನೋಡಿದ್ರಲ್ವಾ, ಸಣ್ಣ ಹುಡುಗಿ, ಪುಟ್ಟ ಹುಡುಗಿ, ಆ ಹುಡುಗಿ ತಾಯಿ ನೋಡ್ರಿ ಇವರು. ಇವರು ಕೂಡ ಮಾತಾಜಿ ಆಗಿದ್ದಾರೆ. ದೇವಿ ಆರಾಧಕರು, ದೇವಿ ಆರಾಧನೆಯನ್ನು ಮಾಡ್ತಾರೆ. ಇಲ್ಲಿ ನಮ್ಮ ಅಪ್ಪಾಜಿಯವರ ರೂಮ್ನೊಳಗೆ ದೇವಿ ಸ್ಥಾಪನೆ ಮಾಡಿ, ಅಂದರೆ ದೇವಿ ಆರಾಧಕರು ಶಂಕರಾನಂದ್ರ ಶಂಕ ಕೃಷ್ಣಾನಂದ ಸ್ವಾಮೀಜಿ ಅಂತೇಳಿ ಮಠದ ಮಾಲೀಕರು, ಪೀಠಾಧಿಕಾರಿಗಳು.
ತಾ ನೋಡ್ರಿ ಮಾತಾಜಿ.
ನೋಡ್ರಿ, ಇದು ಪ್ರತಿನಿತ್ಯ ದೇವಿ ಪುರಾಣವನ್ನು ಮಾಡಿ ದೇವಿ ಪಾರಾಯಣವನ್ನು ಮಾಡ್ತಾ ಇದ್ದಾರೆ.
ಮಾತಾಜಿ
ಇಲ್ಲಿ ಮಾತಾಜಿ ಬೆಂಗಳೂರಿಂದ ಮಾತಾಜಿ ಬಂದಿದ್ದಾರೆ.
ನೀವು ಕೆಲಸ.
ಅವರು ದೇವಿಯ ಶೃಂಗಾರವನ್ನು ಮಾಡ್ತಾ ಇದ್ದಾರೆ ನೋಡ್ರಿ. ಇವರು ಕೂಡ ಬೆ ಬೆಳಗಾವದಿಂದ ಬಂದಾರ ನೋಡ್ರಿ. ಇವರು ಮಾಲಿ ಮಾಡಾಕತ್ತಾಳವಿ. ಇವಾಗ P U C second year ಅದಾರ, ಸೆಕೆಂಡ್ ಇಯರ್ ಅದಾರ ನೋಡ್ರಿ. ಇವರು ಕೃಷ್ಣಾನಂದ ಅಪ್ಪಾಜಿಯವರ ಶಿಷ್ಯರು ಇವರು. ಇವ್ರ ತಾಯಿ, ಇವ್ರ ತಂದೆ, ಇವ್ರ ಮನೆಯ ಫ್ಯಾಮಿಲಿ ಎಲ್ಲ, ಇವರು ತಾಯಿ ಎಲ್ಲರೂ ಕೂಡಿ ಬಂದಾರ ನೋಡ್ರಿ. ಇದು ಬೆಳಗ್ಗೆ ಇವಾಗ ಹತ್ತು ಗಂಟೆ ಆಗ್ಯದ ನೋಡ್ರಿ. ಅಲ್ಲಿ ಅಡುಗೆಗೆ ತಯಾರಿ ಮಾಡ್ತಾ ಇದ್ದಾರೆ.
ಪ್ರಸಾದ ಆಗ್ಬೇಕಲ್ವಾ, ಹೋಳ್ಗೆ ತಯಾರು ಮಾಡ್ತಾ ಇದ್ದಾರೆ ನೋಡ್ರಿ. ಹೋಳ್ಗೆ ಮಾಡಲಿಕ್ಕೆ ಬೇಳೆ ಹಾಕಿದಾರ. ಕೆಲವೊಬ್ರು ಹೂರ್ಣ ರುಬ್ಬೋರು ಹೂರ್ಣ ರುಬ್ತಾರ, ಪಲ್ಯಕ್ಕೆ ರೆಡಿ ಮಾಡೋರು ಪಲ್ಯಕ್ಕೆ ರೆಡಿ ಮಾಡ್ತಾ ಇದಾರ, ಕಣ್ಕಣಾದವ್ರು ಕಣ್ಕಣ ಹಾಕ್ತಾರ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾರೆ ನೋಡ್ರಿ ಇಲ್ಲಿ. ಅಂದ್ರೆ ಆಗಾವಂತೂ ಏನೂ ಮಾಡಲ್ರಿ ಊರೊಳಗೆ, ಏನೋ ಏನೋ ಪದ್ಧತಿ ಗೊತ್ತಿಲ್ಲ. ಆದರೆ ಎಲ್ಲ ಹುಮ್ ಅಂದರೆ ಒಂದೇ ದಿನದಾಗ ಎಲ್ಲ ಮಾಡ್ತಾರೆ ರೀ. ಆಗಾವ ಮಾತ್ರ ಒಬ್ಬರು ಬರಲ್ಲ. ನಾವು ಬಂದಾಗ ಒಬ್ಬರು ಇರಲಿ ಇರಲಿಲ್ಲ ನೋಡ್ರಿ. ಇವಾಗ ಎಷ್ಟು ಕೂಡಿದಾರ, ಆಮೇಲೆ ಜನ ಎಷ್ಟು ಬರುತ್ತೆ ಅಂತಂದ್ರೆ ಬರ್ರಿ ತೋರಿಸ್ತೀನಂತ ನೋಡ್ರಿ. ಇವಾಗ ಗದಗ ಮಠದಿಂದ ಮೂಲ ಅಪ್ಪಾಜಿಯವರು ಅಂದರೆ ಮೂಲ ಶಿವಾನಂದ ಅಭಿನವ ಶಿವಾನಂದ ಅಪ್ಪಾಜಿ ಅಂಥೇಳಿ ಬಂದರು ನೋಡ್ರಿ. ಬರ್ರಿ ಅವರೆಲ್ಲ ದರ್ಶನ ಮಾಡಿಕೊಳ್ಳೋಣಂತ. ಅವ್ರನ್ನೆಲ್ಲರನ್ನೂ ಬರಮಾಡಿಕೊಂಡ್ರು ನೋಡಿ, ಸ್ವಾಗತ ಮಾಡಿಕೊಂಡ್ರು ನೋಡಿ. ಇವ್ರು ಇವರೇ ನೋಡ್ರಿ ಕೃಷ್ಣಾನಂದ ಅಪ್ಪಾಜಿ ಅಂತೇಳಿ. ಇವರು ನಮ್ಮ ಜಾಲಿಕಟ್ಟಿ ಮಠದ ಆಶ್ರಮದ ಅಧಿಕಾರಿಗಳು.
ಆಯ್ತು ಹೇಳ್ರಿ. ಇನ್ನೊಂದು ಇನ್ನೊಂದು
ಅಮ್ಮ ಫೋಟೋ ತೆಗಿಬಾ, ವಿಡಿಯೋ ಮಾಡ್ಬಾ ಅಮ್ಮ ಅಂತ ಹೇಳಿ ಕರೆದ್ರು ಕೃಷ್ಣಾನಂದ ಅಪ್ಪಾಜಿ. ಅದಕ್ಕೆ ಬಂದಿದ್ದೀನಿ.
ಹ್ಞೂ ಆಯ್ತು ಆಯ್ತು ಹೇಳ್ರಿ.
ಏ ಬ್ಯಾಡ ಹಾಕು.
ಇವರೇ ನೋಡಿ ಕೃಷ್ಣಾನಂದ ಸ್ವಾಮೀಜಿ. ಇವರು ಶಿವಾನಂದ ಮಠದವರು, ಮೂಲ ಅಭಿನವ ಶಿವಾನಂದ ಅಂತೇಳಿ. ಇವರು ಶಾಂತಾನಂದ್ರ ಅಂತ ಹೇಳಿ.
ಕವನ ಹೇಳಕತ್ರಿ, ಇರ್ಲಿ.
ಇಲ್ಲ.
ಕಣ್ಣು.
ಚಲೋ ಬಂತಿ ಸರ್.
ಹ್ಞೂ ರೀ. ಹ್ಞೂ
ನೀವು ಬರ್ರಿ ನೋಡಿ ಸಣ್ಣ.
ಹ್ಞೂ ಆಯ್ತು ಹೇಳ್ರಿ.
ಹ್ಞೂ
ಹ್ಞೂ ವಿಡಿಯೋನ ಮಾಡತ್ತೀನಿ.
ಹ್ಞೂ, ವಿಡಿಯೋ ಮಾಡಿರಿ. ಹ್ಞೂ.
ಹ್ಞೂ ರೀ, ಆಯ್ತು ಹೇಳ್ರಿ.
ಕಡಿಮೆ ಮಾಡಿರಿ.
ಹ್ಞೂ ನಿಂದ್ರ, ನೀ ಯಾರ್ಯಾರು ಮಾಡಿ ಒಟ್ಟು ನಿಂದ್ರಿ.
ನಮ್ಮ ಯಜಮಾನ್ರು.
ನೀವು ನಿಂದ್ರದ ಒಂದು.
ನಿಂದ್ರದಂದ ಮಾಡ್ರಿ ತಾಯಿ.
ಅಲ್ಲಿಡು ಅಲ್ಲಿಡು, ಇಲ್ಲಿ ಇಲ್ಲಿ ತರ್ಬೇಡ ಅಲ್ಲಿ.
ಇವರು ಗದಗ ಶಿವಾನಂದ ಮಠದ ಅಭಿನವ ಶಿವಾನಂದ್ರ ನೋಡ್ರಿ.
ಹಾಂ
ಇವರು ಮಠದಿಂದ ಪಾರಂಪರಿಕವಾಗಿ ಬಂದಿದ್ದಾರೆ ನೋಡ್ರಿ. ಇವರು ಫಸ್ಟ್ ಮೂಲ ಶಿವಾನಂದರು, ಆಮೇಲೆ ಆತ್ಮಾನಂದರು, ಆಮೇಲೆ ಮಲ್ಲಿಕಾರ್ಜುನ, ಹಿಂಗೆ ಯಾರ್ಯಾರು ಅದಾರ.
ಹ್ಞೂ ಆಯ್ತು ಹೇಳ್ರಿ.
ಬಟ್ ಗೊತ್ತಿಲ್ಲ ರೀ ಎಲ್ಲರೂ ಯಾರ ಹೆಸರು, ಎಲ್ಲರ ಹೆಸರು ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಬೇಕು.
ಸರಿ.
ನೋಡ್ರಿ ಇಲ್ಲಿ ದೇವಿಯ ಶೃಂಗಾರ ಮಾಡಿ ರೆಡಿ ಮಾಡಿದ್ದಾರೆ. ದೇವಿ ಪೂಜೆ ಇವಾಗ ಆಯಿತು, ಶೃಂಗಾರ ಮಾಡಿದ್ದಾರೆ. ಇವರೇ ಅಮ್ಮ. ಇವ್ರ ಹೆಸರು ಬೆಂಗಳೂರಿಂದ ಬಂದ ಬಂದಿದ್ದಾರೆ, ಕೌಶಲ್ಯ ಅಂಥೇಳಿ. ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಮಾತಾಜಿ. ದಂಪತಿಗಳ ಸಮೇತವಾಗಿ ಬಂದಾರ ನೋಡ್ರಿ ಮಗನ ಕರ್ಕೊಂಡು.
ಹಾಂ ಹಾಂ ಮಾಡಿ.
ಇವರೇ ಕೃಷ್ಣಾನಂದರು. ಬಸವರಾಜ ಅಪ್ಪಾಜಿಯವರ ಮೂರ್ತಿ ತೋರ್ಸೋಕ್ಕಾಗಿಲ್ಲ, ಮೂರ್ತಿ ಇಲ್ಲ, ಬರೀ ಕೇವಲ ಗದ್ದಿಗೆ ಇದೆ. ಕೇವಲ ಗದ್ದಿಗೆ ಐತಿ, ಮೂರ್ತಿ ಸ್ಥಾಪನೆ ಆಗಿಲ್ಲ ಬಸವರಾಜ ಸ್ವಾಮೀಜಿದು. ಅವರ ಪುಣ್ಯಾರಾಧನೆ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನೋಡ್ರಿ. ಬೆಂಗಳೂರು ಮಾತಾಜಿ ಅಮ್ಮ ವಿಡಿಯೋ ಮಾಡು ಅಂತ ಹೇಳಿದ್ರು, ಅದ್ರ ಸಂಬಂಧ ವಿಡಿಯೋ ಮಾಡತ್ತಿದ್ದೀನಿ.
ಬರ್ರಿ.
ಪ್ಲೀಸ್ ಈ ವಿಡಿಯೋವನ್ನು ಕಟ್ ಕಟ್ ಮಾಡಿ ಮುಂದೆ ಕೂಡಿಸಿ ಓಡಿಸಿ ಓಡಿಸಿ ನೋಡೋಕೆ ಹೋಗಬೇಡಿ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಪ್ರತಿಯೊಂದು ವಿಡಿಯೋನ ಹಾಕೋಬೇಕಾದ್ರೆ ಬಹಳ ಶ್ರಮ ಐತ್ರಿ. ವಿಡಿಯೋ ಮಾಡೋದು ಅಷ್ಟು ಸರಳ ಅಲ್ಲ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟು ಸರಳ ಅಲ್ಲ, ಅಷ್ಟು ಈಜಿ ಅಂತೂ ಅಲ್ವೇ ಅಲ್ಲ. ಆದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ನಿಮಗೆ ಅನಿಸ್ತಿರ್ಬೋದು, ಏನು ಸುಮ್ಮನೆ ಬಿಡು ಒಂದು ವಿಡಿಯೋ ಮಾಡ್ತಾರೆ ಯೂಟ್ಯೂಬ್ ಹಾಕ್ತಾರೆ ಈಸಿ ಅಂತ ಅನಿಸ್ಬೋದು. ಯಾವುದು ಈಜಿ ಅಲ್ಲ ರೀ, ಯಾವ ಕೆಲಸನೂ ಈಜಿ ಅಲ್ಲ, ಯಾವ ಕೆಲಸನೂ ಕೂಡ ಶ್ರಮ ಇಲ್ಲದೆ ಬರಲ್ಲ. ಹಾಗೆ ಶ್ರಮಪಟ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ತೀವಿ. ಪ್ಲೀಸ್ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ವಿಡಿಯೋವನ್ನು ಹಾಕುವಂಥ ಯೂಟ್ಯೂಬರಿಗೆ ಮಾತ್ರ ಈ ಕಷ್ಟ ಏನು ಅಂತ ಗೊತ್ತಿರುತ್ತೆ.
ಮಾಲಾರ್ಪಣೆಯನ್ನ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳು.
ಯೂಟ್ಯೂಬ್ ಮಾಡದೇ ಇದ್ದವರಿಗೆ ಇದು ಕಷ್ಟ ಏನು ಗೊತ್ತಿರಲ್ಲ. ಯಾಕೆ ವಿಡಿಯೋ ಸುಮ್ಮನೆ ಬಿಡು ವಿಡಿಯೋ ಮಾಡ ಹಾಕ್ತಾರೆ, ಏನೋ ಒಂದು ವಿಡಿಯೋ ಮಾಡ್ತಾರೆ, ಹೆಂಗೋ ಹಾಕ್ತಾರೆ, ಅಪ್ಲೋಡ್ ಮಾಡ್ತಾರೆ ಅಂತ ಅನ್ಬೋದು.
ಈ ಕಾರ್ಯಕ್ರಮದ ಮುಂದಿನ ಅಂಗ ಈ ಕಾರ್ಯಕ್ರಮದ ಉದ್ಘಾಟನೆ.
ಬಟ್ ಅನಿಸೋದು ಸಹಜ, ಆದರೆ ಅದರಿಂದ ಬಹಳ ಶ್ರಮ ಇರ್ತೈತ್ರಿ.
ಶ್ರೀಮದ್ ಜಗದ್ಗುರು ನಂದೀಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಸದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಸದ್ಗುರು ಬಸವರಾಜ ಸ್ವಾಮಿ ಮಹಾರಾಜ್ ಕಿ, ಸರ್ವ ಸಾಧು ಸಂತ ಮಹಾರಾಜ್ ಕಿ ಜೈ.
ಆ ಶ್ರಮಕ್ಕೆ ಪ್ರತಿ ಪ್ರತಿಫಲನ ನೀವು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನನಗೂ ಕೂಡ ಒಂದು ಖುಷಿ ಆಗುತ್ತೆ, ಒಂದು ಸಂತೋಷ ಆಗುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋವನ್ನು ಎಂಡ್ ತನಕ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಇವಾಗ
ಮಂಗಲಂ ಜೈ ನಮ ಪಾರ್ವತೀಶ್ವರ ಮಹಾದೇವ.
ಇವ್ರ ಹೆಸರು ಗೊತ್ತಿಲ್ಲ ರೀ, ಭಾಷಣ ಮಾಡ್ತಿದ್ದಾರೆ, ಕೇಳ್ರಿ. ತಾವು ಮಾನವ ಜನ್ಮವನ್ನು ಸಾಫಲ್ಯ ಮಾಡ್ಕೊಳ್ರಿ ಅಂತ ಹೇಳ್ತಾ.
ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜವು ಈಗನ್ನ ಮತಿಗೆ ಮಂಗಳವನು.
ನೋಡಿ ಜಾಲಿಕಟ್ಟಿ ಊರು ಜನ.
ಓಂ ಮಾನವಾರ್ಥಮಾವಿರ್ಭೂತಂ ಮಾನವೀಯಾದಿ ಲಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರು.
ಈ ಸದ್ದ ನಾಟಕ ಹತ್ತಲಿ ಏನೆಲ್ಲ ಹತ್ತಲಿ ಜನ ಕೂಡ್ತಾರ, ಆದರೆ ಇದಕ್ಕೆ ಮಾತ್ರ ಜನ ಬರಲ್ಲ ನೋಡ್ರಿ.
ಪೂಜ್ಯರು ಪ್ರಾತಸ್ಮರಣೀಯರು ಜಗದೋದ್ಧಾರ ಶಿವಾನಂದ ಹಾಗೂ ಸದಾಶಿವಾನಂದ ನಂದೀಶ್ವರಪ್ಪ ಅವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಥಾಪಿಸಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಎನ್ನ ಸದ್ಗುರುತ್ರಯರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಬ್ರಹ್ಮಲೀನರಾಗಿರುವ ಪರಮ ಪೂಜ್ಯ ಸದ್ಗುರು ಪೂರ್ಣಾನಂದ ಪೂಜ್ಯರನ್ನು ಹಾಗೂ ಬಸವರಾಜ ಮಹಾಸ್ವಾಮೀಜಿಯವರ ಶ್ರೀಚರಣ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿರುವ ಗದುಗಿನ ಬೃಹನ್ ಮಠದ ಒಡೆಯರಾದ ಶಾಂತಮೂರ್ತಿಗಳು ಸಾಧು ಸಜ್ಜನ ಪ್ರಿಯರಾದ ಶ್ರೀಮದ್ ಜಗದ್ಗುರು ಪೂಜ್ಯ ಪೌರ ಶ್ರೀಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಬೆಂಗಳೂರಿನ ರಾಮಕೃಷ್ಣ ಆಶ್ರಮದ ಪರಮ ಪೂಜ್ಯ ಸದ್ಗುರು ಯೋಗೇಶ್ವರಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸಿ, ಬೇಡಿಕೆಯ ಪೂರ್ಣಾನಂದ ಮಠದ ಒಡೆಯರಾದ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಗಂಗಾಧರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಿಗೂ, ಇನ್ನೋರ್ವರಾಗಿರ್ತಕ್ಕಂಥ ಶಾಂತಾನಂದ ಪೂಜ್ಯರಿಗೂ ಹಾಗೂ ವೇದಿಕೆಯ ಹಿಂಭಾಗದಲ್ಲಿರ್ತಕ್ಕಂಥ ಸರ್ವ ಪೂಜ್ಯರಿಗೂ ಹಾಗೂ ಮಾತೋಶ್ರೀಯವರಿಗೂ ಮಠದ ಒಡೆಯರಾದ ಪರಮ ಪೂಜ್ಯ ಕೃಷ್ಣಾನಂದ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಎಲ್ಲ ಮಹಾತ್ಮರಿಗೂ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ಮಹಾತ್ಮರ ದರ್ಶನ ಆಶೀರ್ವಾದವನ್ನು ಆಶೀರ್ವಚನವನ್ನು ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಬ್ಬರು, ಮುಕ್ತಿಯಂತೆ ಹೋವರು ನೋಡಯ್ಯ ಉರಲಿಂಗ ಪೆದ್ದಿ ದೇವ ನಿಮ್ಮ ಶರಣರು ಉಪಮಿಸಬಾರದು ಉಪಮಾತೀತರು ಅಂತ ವಚನಕಾರ ಹೇಳಿಕೊಂಡು ಬಂದರು. ಇವತ್ತು ಸಾಮಾನ್ಯ ಜೀವಿಗಳು ಏನ್ ಮಾಡ್ತಾವ ಅಂತ ಕೇಳಿದ್ರೆ ಮರ್ತ್ಯ ಲೋಕಕ್ಕೆ ಬರ್ತಾರ ಅವರು ಕೂಡ. ಅವ್ರು ಹೆಂಗ ಬರ್ತಾರು ಅಂತ ಕೇಳಿದ್ರೆ ಹಿಂದಿನ ಪಾಪ ಪುಣ್ಯದ ಒಂದು ಕರ್ಮದ ಗಂಟನ್ನು ತೆಗೆದುಕೊಂಡು ಈ ಮರ್ತ್ಯ ಲೋಕಕ್ಕೆ ಬರ್ತಾರ. ಆದ್ರೆ ಮಹಾತ್ಮರು ಹೆಂಗ ಬರ್ತಾರು ಅಂತ ಕೇಳಿದ್ರ ಒಂದು ಕಡೆ ಶಾಸ್ತ್ರದೊಳಗೆ ಹೇಳ್ತಾರು ಅಧಿಕಾರ ಪ್ರಾರಬ್ಧ, ಅಧಿಕೃತ ಪ್ರಾರಬ್ಧ ಅಂತ ಹೇಳಿ. ಅಧಿಕೃತ ಪ್ರಾರಬ್ಧ ಅಂದ್ರೆ ಹಿಂದೇನು ಕರ್ಮ ಸ್ಥಿತಿ ಅಂತ ಹೇಳ್ಕೊಂಡು ಬರ್ತಾರು. ಹಂಗಿಲ್ಲಿ ಅತಿಯಾಗಿ ಅವ್ರ ಬಗ್ಗೆ ನಾವು ವರ್ಣನೆ ಮಾಡಕ್ ಹೋದ್ವಿ ಅಂದ್ರೆ ಹೆಂಗ ಅಂತ ಕೇಳಿದ್ರು ಉಪಮಿಸಬಾರದು ಉಪಮಾತೀತರು ಅಂತ ಹೇಳಿದರು. ಅವ್ರ ಬಗ್ಗೆ ಏನ್ ಮಾಡಕ್ಕಾಗೋದಿಲ್ಲ, ಜೀವನ ಪರ್ಯಂತರ ಸಾಧನೆ ಮಾಡಿದ್ದನ್ನು ಹೇಳ್ಕೊಳಕ್ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬಂದಿದ್ದಾರೆ ಶರಣರು. ಅದರಲ್ಲಿ ಕೂಡ ಬಸವರಾಜ ಸ್ವಾಮೀಜಿಯವರು ಕೂಡ ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಶಿವಾನಂದ ಪರಂಪರೆಯಲ್ಲಿ ಪೂರ್ಣಾನಂದ ಅಪ್ಪ ಅವರಿಂದ ದೀಕ್ಷೆಯನ್ನು ತೆಗೆದುಕೊಂಡು ಎಷ್ಟೋ ಶಿಷ್ಯರನ್ನ ಭಕ್ತರನ್ನ ಮಂತ್ರೋಪದೇಶವನ್ನು ಮಾಡಿ ಎಷ್ಟೋ ಯಜ್ಞಗಳನ್ನು ಮಾಡಿ ಭಕ್ತರನ್ನು ಉದ್ಧಾರ ಮಾಡಿರ್ತಕ್ಕಂಥ ಪೂಜ್ಯ ಬಸವರಾಜಪ್ಪ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ನಮ್ಮನ್ನು ಕರೆಸಿ ನಾಲ್ಕು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯ ಮಠದ ಒಡೆಯರಾದ ಕೃಷ್ಣಾನಂದ ಸ್ವಾಮೀಜಿಯವರಿಗೂ ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸಿ.
ಶಿವಾಯ
ಇಲ್ಲೊಂದೈತೆ ನೋಡ್ರಿ ಶಾಲ್.
ಶಿವಾಯ ನಮಃ ಶಿವಾಯ ನಮಃ.
ಸಾಕ್ರಿ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವರ ಮಹಾದೇವ. ನಮ್ಮ ಎಲ್ಲ ಪೂಜ್ಯರು ನಮ್ಮ ಮಠದಿಂದ ಒಂದು ಚಿಕ್ಕ ಕಾಣಿಕೆಯನ್ನು ಹಾಗೂ ಒಂದು ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಜಗದ್ಗುರುಗಳಾಗಿ ವೇದಿಕೆ ಮೇಲೆ ಆಸಂತ ಮಾತೋಶ್ರೀ ಹಾಗೂ ಪೂಜ್ಯಶ್ರೀಗಳು ಮತ್ತೊಮ್ಮೆ ನಮ್ಮ ಗ್ರಾಮದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಿ ಇನ್ನು ಮುಂದಿನದಾಗಿ
ಹೊಡೆದ್ರಿ ತೋರ್ ಅಮ್ಮಾರಿ ಕೊಟ್ಬಿಡ್ರಿ ಅಲ್ಲೇ. ತೊಳ್ರಿ ಬಾ.
ಬಸವರಾಜ ಕಾರನವರು ನಡೆಸಿಕೊಡ್ಬೇಕು.
ಮುಂದೆ ಹೋಗಿ ಮಾಡಂದ್ರೆ ಇಲ್ಲಿ ಮಾಡಿದ್ರಿ ಅವ್ರು.
ಮುಂದೆ ಆಗ್ಬೇಕು.
ಕೊನೆಯ ಘಟ್ಟ ಕಾರ್ಯಕ್ರಮದ ಕೇಂದ್ರ ಬಿಂದು ಕೇಂದ್ರ ಬಿಂದುಗಳಾದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮದ್ ಜಗದ್ಗುರು
ಬರ್ರಿ, ವಿಡಿಯೋ ಹೆಂಗೆ ಅನಿಸ್ತಂತು ಪೂರ್ತಿಯಾಗಿ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯಿಂದ ಕಮೆಂಟ್ ಮುಖಾಂತರ
ಚಾಲೂ ಮಾಡೋಣ.
ಅಭಿನವ
ತಿಳಿಸಿ.
ಅಲ್ಲಿ ಹಿಂಗ ಅಲ್ಲಿ ಹೋಗಿಂದ್ರ ಇದನ್ ಚಾಲೂ
ಶಿವಾನಂದ ಮಹಾಸ್ವಾಮಿಗಳು
ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ.
ಮಾಡ್ರಿ.
ಶ್ರೀಮದ್ ಜಗದ್ಗುರು ಶಿವಾನಂದ ಬ್ರಾಹ್ಮಣ ಮಠ ಗದಗ ಇವರಿಂದ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಬೇಕೆಂದು ಭಕ್ತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ನೋಡ್ರಿ, ಎಲ್ಲ ಮಹಾತ್ಮರ ದರ್ಶನ ಮಾಡ್ಕೊಳ್ರಿ. ಪ್ರತಿಯೊಬ್ಬರ ಇದ್ದಲ್ಲಿ ನಾವು ಹೋಗ್ಬೇಕಾದ್ರೆ ಆಗೋದಿಲ್ಲ, ಯಾರಿಗೂ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಿ. ಬಾಯಪ್ಪ.
ಚಾಲು ಮಾಡ್ಬೇಕಾ?
ಲಿಂಗಾರಾಧನೆಗೆ ತಪ್ಪೆ, ಜಂಗಮಾರಾಧನೆಗೆ ತಪ್ಪೆ, ಗುರು ಆರಾಧನೆಗೆ ತಪ್ಪೆ, ಎಂದು ತಪ್ಪೆನೋ ಅಂದೇ ಬಂದು ಎನ್ನ ಮೂಗು ಕೊಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಹೇಳಿದ.
ಹುಡುಗರ್ಗೆ ಬೇರೆದವ್ರ ಕೈಯಾಗ ಮೊಬೈಲ್ ಕೊಟ್ಟಿದ್ದೆ.
ತಪ್ಪಬಾರ್ದು, ಲಿಂಗ ಪೂಜೆ ಮಾಡೋದು ತಪ್ಪಬಾರ್ದು. ಎಷ್ಟು ಮಂದಿ ಲಿಂಗ ಲಿಂಗ ಪೂಜೆ ಹಿಡಿದ್ರಿ ಕೈ ಹತ್ರಿ? ಎರಡು ಅವು ಏನು ಸಾಕಾಗಿ ಹಿಡಿದ್ರಿ ನೀವು? ಹಳೆದಾಗಿ ಹಿಡಿದ್ರೇನೋ ಇಲ್ಲ. ಮದುವೆದಾಗ ಮದುವೆಗಿಂತ ಮೊದಲಾರ ಹಿಡಿದ್ರೆ, ಮದುವೆ ಆದ್ಮೇಲೆ ಹಿಡಿದ್ರೆ, ಈಗ ಏನಿಲ್ಲ ಭಾಳ ಅಂದ್ರೆ ಒಂದು ಏಳು ಎಂಟು ವರ್ಷ ಹಿಂದೆ ಹಿಡಿದಿರ್ಬೇಕು ಕಷ್ಟ. ಈಗ ಹಿಡಿಬೇಕು. ಹಣವಿದ್ದಾಗಲೇ ಭಕ್ತಿ. ಯಾವಾಗ ಭಕ್ತಿ ಮಾಡ್ಬೇಕು? ದೇವ್ರು ನಿಮಗೆ ಸಖತ್ತು ಏನೆಲ್ಲ ದುಡ್ಡು ಕೊಟ್ಟಾನ, ಸಂಪತ್ತು ಕೊಟ್ಟಾನ ಅಂದಾಗ ಬಸವರಾಜ ಹಬ್ಬಗಳು ಇವತ್ತಿಂಥ ಕಾರ್ಯಕ್ರಮ ಮಾಡ್ತಂದ್ರೆ ಕೇಳೋದು ಬೇಡ, ತಗೊಳ್ರಿ ಅಪ್ಪ ನಂದೊಂದು ಹತ್ತು ಸಾವಿರನ. ಮಾಡೋದು ಯಾವಾಗ? ಹಣವಿದ್ದಾಗಲೇ ಭಕ್ತಿ. ಪರಮಾತ್ಮ ಕೊಟ್ಟಾನ ಏನೆಲ್ಲ ಕಾ ಗಾಳಿ ಬಿಟ್ಟತ್ತಪ್ಪ ಅಂತಂದ್ರೆ ಆಗ ತೂರ್ಬೇಕು. ಗಾಳಿ ನಿಂತ ಮತ್ತೆ ತೂರಕ್ಕೆ ಹೋದ್ರೆ ಸ್ವಚ್ಛಕ್ಕವನು ಕಾಳು. ಹಂಗ ನಿಮಗೆ ಈಗ ಒಳ್ಳೆ ಸಮಯ ಐತಿ ತೂರ್ಕೊಳ್ಳೋಕೆ, ಪುಣ್ಯ ಮಾಡೋಕೆ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ನೆಣ ಅಂದ್ರ ನಿಮ್ಮ ಸೇವನ ಮತ್ತೊಬ್ರು. ಅದಕ್ಕಾಗಿ ಮಾಡಿ ಮುಕ್ತಿ ಪಡೆಯಿರಪ್ಪಯ್ಯ. ಮುಕ್ತಿ ಬೇಕು ಅಂತಂದ್ರೆ ಇನ್ನೂ ಏನೆಲ್ಲ ಕೈ ಕಾಲು ಶಕ್ತಿ ಇರಬೇಕು, ಕಣ್ಣು ಕಾಣ್ತಿರ್ಬೇಕು, ಕಿವಿ ಕೇಳ್ತಿರ್ಬೇಕು, ಕಾಲು ನಡೀತಿರ್ಬೇಕು. ಅಂಥ ಸ್ಥಿತಿಯಲ್ಲಿ ಬಸವರಾಜಪ್ಪಗಳು ಪೂರ್ಣಾನಂದಪ್ಪಗಳು ಮಠಕ್ಕೆ ಹೋಗಿ ಎಲ್ಲವೂ ಸುಳ್ಳು ಅಂತ ತಿಳ್ಕೊಂಬಿಟ್ರು. ಎಲ್ಲವೂ ಸುಳ್ಳು. ಗುರು ಒಬ್ಬವನ ಕರೆ, ಗುರು ಇಲ್ಲ.
ಕೈ ನಡುಕ್ತಾವ ಸಾಕು ಸಾರಾಕ ಅದ್ರಂಗ ಇಟ್ಕೊಂಡ್ರ ತಗೋ, ಅಲ್ಲಿ ನೋಡಿ ಅಲ್ಲೇ ಹಾಕ, ಅಲ್ಲೇ ಇಡಪ್ಪ. ಹಾಂ, ಹಾಕ, ಹಾಕಿ ತೊಳ್ಕೊತಂತ ತಗೋ. ನಾ ಎಲ್ಲ ಸುಮ್ಮನೆ ಸುಮ್ಮನೆ
ಖರೆ ಬೆಲ್ಲ ಹಾಕೊಂಬ.
ತುಂಬಿಸು, ತುಂಬಿಲ್ ತಗೋ, ತುಂಬಿಸು. ತುಂಬಿಸೇನ?
ಕಲ್ಲು ಎತ್ತುವ ನಿನಗೆ ಹೇಳಿದ್ದ, ನಿನಗೆ ಏನ್ ಆಗ್ಬೇಕು ಅಂದ ಕಲ್ಲು ಎತ್ತುವಂದೆ. ಚೈತ್ರಕ್ಕ.
ಇಲ್ಲೊಂದ್ ಎರಡು ತಾಟ್ದ ಒಯ್ರವ, ಇಲ್ಲಿ ಊಟ ಮಾಡಿ ಇಲ್ಲಿಟ್ಟಾರು.
ಹೋರಿ.
ತಾಟ್ ನೋಡಿ ಇಲ್ಲಿಟ್ಟಾರ, ಅವ್ರಿಗೆ ಹೇಳತ್ ನೋಡಿ ಒಂದ್ ಎರಡು ತಾಟ್ದ ಒಯ್ ಅಂತ ಹೇಳಿ.
ಯಾರು ಅದಾರ ಯಾರು ನೋಡವ್, ಎಲ್ಲಿ ಇಟ್ಟಾರ, ಎಲ್ಲಿ ಉಂಡಾರ?
ಅಲ್ಲ, ಮಠದಾಗ ಇಟ್ಟು ಹೋಗುದಾ?
ಮ್ಯಾಗಿ ಮ್ಯಾಗ ಯಾಕೆ ಹಾಕ್ತೀರಿ ನೀವು? ಮಳಿ ಬಂದೈತಿ, ಅಲ್ಲಿ ಯಾಕೆ ಹೋಗ್ತೀರಿ ನೀವು? ಒಂದು ಪ್ಲೇಟ್ ಕೊಟ್ಟ ನಾವು ಮುಗಿತು.
ಯಾವ ಬರ್ದು ಬಿಡ, ಬಾಯಿ ಮ್ಯಾಗ ಹಾಸಿ.
ಅಲ್ಲ, ಮಳಿ ಆಗೈತಿ, ತೋರ್ತೈತಿ.
ಅವ್ರದ್ದು ಹತ್ತ. ಏ, ಆ ಕಡೆ ಹಾಸ, ನಾ ಸಿಗರೇಟ್ ಸೇದಾವ.
ಶೀ.
ದೂರ ಮಗ ಸರ್ ಇಬ್ರಿಗೆ.
ನಮ್ದು ಐತಿಲ್ಲ.
ಹ್ಞೂ, ಐತಿ ಅಂತ ಅವ್ರದ್ದು.
ನಿಮ್ದು ಐತ್ರೆ?
ಹ್ಮ್, ಐತಿ.
ಅವ್ರದ್ದು ಐತಿ.
ದೂರ ಮಗ ಹಾಕ್ತಾರೆ, ಅಲ್ಲಿಗೆ ಅಲ್ಲಿಗೆ ಹಾಕ್ತೀರಿ.
ಏ ಏ ನಾವು ಹಂಗೇನಿಲ್ಲ, ನಡಿತೈತಿ.
ಇಲ್ಲೇ ಇರಲ್ಲ, ಅಲ್ಲಿ ತಂಪೈತೆ.
ಆದರೂ ನೀ ತಿನ್ನೋ ಸಿಗರೇಟ ಲಕ್ಷ ಅದು.
ಲಕ್ ನಿರಂಜನ್ ಅನ್ನೋದು.
ಚಂಚಲ ಸಿಗರೇಟ್ ಬರಿಸಿತ್ತಾಳಕಿ.
ಹ್ಮ್, ಅದು ಹಿಂಗೆ ಕೂದ್ಲದ ಹಾಕಿನ.
ಹರಿಯಾಣದಾಕಿ. ಹ್ಞೂ ರೀ, ಹರಿಯಾಣದಾಕಿ. ಐದು ಸಾವಿರ ಕೊಟ್ಟಾಳ ನನ್ನ ದಕ್ಷಿಣ ಆಕಿ.
ಹ್ಮ್ ಹ್ಮ್
ಹೋಗಿದ್ನಲ್ಲ ಆಕಿ ಮಠಕ್ಕೆ.
ಐದು ಸಾವಿರ.
ಹಾಂ, ಹರಿಯಾಣಕ್ಕೆ ಹೋಗಿದ್ವಲ್ರಿ.
ಎಲ್ಲಿಗಿರಿ?
ಹರಿಯಾಣ.
ಹಾಂ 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 ಹೌದು, ಈಗಿಲ್ಲ.
ಐದು ವರ್ಷದಿಂದ. ಈಗ.
ಭಾರಿ ಅದಾಳ ಆಕಿ. ಸಾಧು ಸಂತರ ಪ್ರೇಮಿ.
ಎಲ್ಲಿ ಹೋಗುನಂತ ನಿಂತಾನಲ್ಲೋ ಮರ.